ಎಂಬ ಮಹಾಯಾಗವನ್ನು ಮಾಡುತ್ತಿರುವರು. ಅಲ್ಲಿ ದೇವಾನುದೇವತೆಗಳು, ಋಷಿ ಪುಂಗವರು, ಜ್ಞಾನಿಗಳು, ನಿಮ್ಮ ಬಂಧು ಬಳಗದವರು ಎಲ್ಲರೂ ಸೇರಿರುವರು. ಎಷ್ಟು ವರ್ಣಿಸಿದರೂ ಆ ಸಂಭ್ರಮವನ್ನು ಏನೆಂದು ಹೇಳಲಿ?
ಹೌದೇ ನಾರದರೆ, ನನಗೆ ತಿಳಿದೇ ಇರಲಿಲ್ಲ.
ಏಕೆ ದೇವಿ, ನಿಮಗೆ ಆಮಂತ್ರಣ ಬರಲಿಲ್ಲವೇ?
ಇಲ್ಲ ನಾರದರೆ. ಪ್ರಭು, ನಾವು ಈಗಲೇ ಅಲ್ಲಿಗೆ ಹೋಗೋಣ ಬನ್ನಿ.
ನಾವು ಹೋಗುವುದು ಬೇಡ ದಾಕ್ಷಾಯಿಣಿ. ಕರೆಯದೆ ಹೋಗುವುದು ಸರಿಯಲ್ಲ. ಪ್ರೀತಿ ವಾತ್ಸಲ್ಯ ತುಂಬಿ ತುಳುಕಾಡುವಾಗ, ಅಲ್ಲಿ ಆನಂದದ ಅಲೆಯು ತೇಲುತ್ತಿರುವಾಗ ಎಲ್ಲವೂ ಚೆನ್ನ. ಆದರೆ ಈಗ ಹೋಗುವುದು ಅಷ್ಟು ಸಮಂಜಸವಲ್ಲ.
ಹಾಗಾದರೆ ನೀವು ಬರುವುದಿಲ್ಲವೇ ಪ್ರಭು? ನನ್ನ ಅಕ್ಕಂದಿರು, ತಾಯಿ ತಂದೆಯರ ದರ್ಶನ ಪಡೆದು ಸಂತೋಷದಿಂದ ನಲಿದಾಡುವೆ. ನನಗೆ ಅಪ್ಪಣೆ ಕೊಡಿ, ನಾನು ಈಗಲೇ ಹೊರಡುವೆನು.
ಬೇಡ ದಾಕ್ಷಾಯಿಣಿ, ಬೇಡ. ಅಲ್ಲಿಗೆ ಹೋದರೆ ಮುಂದೆ ನೀನೇ ಪಶ್ಚಾತ್ತಾಪ ಪಡುವಂತಹ ಸಮಯ ಕಾದಿದಂತೆ ತೋರುತ್ತಿದೆ.
ಅಂತಹುದು ಏನೂ ಆಗುವುದಿಲ್ಲ ಪ್ರಭು. ಇದೋ ಹೊರಟೆ.
ನಿಲ್ಲು, ನಿಲ್ಲು, ಬೇಡ ದಾಕ್ಷಾಯಿಣಿ, ಬೇಡ, ನಿಲ್ಲು ದಾಕ್ಷಾಯಿಣಿ.
ನಾರಾಯಣ ನಾರಾಯಣ.